ದೇವಣ್ಣ ಇದ್ನಿಲ್ಲ. ಹಾ ಹೇಳ. ಅಲ್ಲ. ಹಾ ಓ ಏನ ಅವಲ್ಪ ಅವಂದೇನ ನನಗೆ ಅವೇನು ಕೊಟ್ಟಿದ್ದ ಯಾವ ಮಿಸ್ಟೇಕ್ ಬೇಡ ಏನು ಬೇಡ ಹೋಗ.
ಜಾಸ್ತಿ ಮಾತಾಡ.
ಏ ತೂರ್ ಮಾತಾಡ್ರಿ.
ಓದಿಲ್ಲ ಏನು ಮಗನ? ಏಯ್ ಏ ಭೋಸಡಿ ಮಗನ, ನಾಟಕ ಸಿನಿಮಾದಾರ ಮಂತಂದಾರ ಮಂಜದ ಮಗನ. ಏ ಶಾಣೆ ಸುಳ ಮಗನ, ಜಾಣ ಸುಳ ಮಗನ, ಸುಮ್ ಕೂದ್ರ ಫೋನ್ ಹಿಡಿಯಲ್ಲ, ಸುಮ್ ವೈರ್ಲೆಸ್ ಕಳಿಸ್ಕೊಟ್ಟ ನೋಡ ಹೋಗು. ಏನ ಅವಲ್ಪ ಹಾ ಬಿಜಿ ಅದ ನಾಡ್ರಿ.
ಏ, ಮಾತಾಡ್ರಿ. ಏ ಸ್ವಾರಿ ಅನ್ನ ಒಂದನ್ ತೋರಿ.
ಏ ಶಾಂಟಿ ಇಲ್ಲಾರ ಸೀರ್ಲಾರ ಹುಟ್ಟಿರ್ತಾರ ಅಲ್ಲಿ. ಇದು ಒಂದ್ಸಲ ಕೊಟ್ಟಿನಿ ತೊಗೊಂಡಿ ನಾನು, ದೇವಕಿಯಮ್ಮ ವಿಠೋಬಣ್ಣ ಅಂತ ಇದು ಒಂದ್ಸಲ ಕೊಟ್ಟಿನಿ ತೊಗೊಂಡಿನಿ, ಇಲ್ಲ ಅನ್ನಗಲ್ಲ. ಈ ಬ್ಯಾರೆ ಬೇರೆ ಮಾಡಕ್ ಬರ್ಬೇಡ ನೀವು, ಒಂದ್ ಅದ್ರಿಲ್ಲ ಅಣ್ತಂಬ್ರು. ಎಲ್ಲಿ ತಮ್ಮ ಕೆರಾಗಿರೋ ನಿನ್ಗ ಇಲ್ಲ ನನಗೂ ಅದಾವ, ನಾವ್ ಹೇಳೋದ್ ಕೇಳಿಲ್ಲ. ಈಗ ಶರ್ಬತ್ ಮಾಡ್ಯಾಳ ಅಮ್ಮ. ಹಾ ಕಿರಣ್ ಕಿರಣ ಪ್ರಕಾಶ್ ಲಿಂಗ ಪ್ರಕಾಶ್ ಲಿಂಗ ಅಂದ್ಲ ಆಯಮ್ಮ.